ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಸಮುದ್ರ ಮಥನದ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡಲಾಗಿದೆ. ಈ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣರ ಮುಂದಿನ ಪಯಣದ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡಲಾಗುವುದು. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ಹೊಸ ವಿಡಿಯೋದ ನೋಟಿಫಿಕೇಶನನ್ನು ಪಡೆಯಿರಿ. ರಾಮ ಲಕ್ಷ್ಮಣರು ಮುಂದೆ ಸಾಗುತ್ತಾ ದಾರಿಯಲ್ಲಿ ಕಂಡಂತಹ ವೃಕ್ಷಾಶ್ರಮವನ್ನು ಕಂಡು ಇದು ಯಾರಿಗೆ ಸೇರಿದ್ದು ಎಂಬುದನ್ನು ರಾಮ ಲಕ್ಷ್ಮಣರು ಕೇಳುತ್ತಾರೆ. ಆಗ ವಿಶ್ವಾಮಿತ್ರರು, ವತ್ಸ ರಾಮ, ಇದು ಮಹಾತ್ಮರಾದ ಗೌತಮರ ಆಶ್ರಮ. ಗೌತಮರು ಅಹಲ್ಯೆ ಎಂಬ ತನ್ನ ಭಾರ್ಯರೊಡನೆ ಇಲ್ಲಿ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದರು. ಒಮ್ಮೆ ಇಂದ್ರನು ಗೌತಮರು ಆಶ್ರಮದಲ್ಲಿ ಇಲ್ಲದ ಸಮಯದಲ್ಲಿ ಗೌತಮರಂತೆ ವೇಷ ಧರಿಸಿ ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಗೆ ಹೇಳಿದನು, ಸುಂದರಿ, ಕಾಮಾತುರರಾದವರು ತಮ್ಮ ಇಚ್ಛೆಗೆ ಬಂದಾಗ ಕ್ರೀಡಿಸುವವರೇ ಹೊರತು ತಾವು ಕಾಮಿಸಿದ ಯುವತಿಗೆ ಋತುಕಾಲವಾಗಿದೆಯೇ ಇಲ್ಲವೇ ಎಂದು ಯೋಚಿಸಲಾರರು. ನಿನ್ನೊಡನೆ ಈಗಲೇ ಸಂಗಮವನ್ನು ಬಯಸುತ್ತೇನೆ. ಈ ಮಾತುಗಳನ್ನು ಕೇಳಿ ಅಹಲ್ಯೆಗೆ ತನ್ನೊಡನೆ ಮಾತನಾಡುತ್ತಿರುವವನು ಗೌತಮನಲ್ಲ ಎಂದು ಸ್ಪಷ್ಟವಾಗಿ ತಿಳಿಯುತ್ತಲ್ಲದೆ ಮುನಿ ವೇಷ ಧರಿಸಿ ಬಂದಿರುವವನು ಇಂದ್ರನೆಂದು ತಿಳಿಯಿತು. ದೇವರಾಜನು ಬಂದು ತನ್ನ ಸಂಗಮವನ್ನು ಪ್ರಾರ್ಥಿಸಿರುವನೆಂಬ ಕುತೂಹಲದಿಂದ ಒಡನೆಯೇ ಅದಕ್ಕೆ ಸಮ್ಮತಿಯನ್ನು ಹೇಳಿ ಅವನೊಡನೆ ರತಿ ಸುಖವನ್ನು ಅನುಭವಿಸಿ ಸಂತುಷ್ಟಳಾಗಿ ಇಂದ್ರನಿಗೆ ಹೇಳಿದಳು, ದೇವೇಶ, ನಿನ್ನ ಕೋರಿಕೆಯು ನೆರವೇರಲಿತಲ್ಲವೇ? ಇಲ್ಲಿಂದ ಬೇಗ ಹೊರಡು. ಈ ವಿಷಯವನ್ನು ರಹಸ್ಯವಾಗಿಡುವುದು ನಿನ್ನ ಹೊಣೆ. ನಿನ್ನ ಮಾನವನ್ನ ಕೆಡಿಸಿಕೊಳ್ಳಬೇಡ. ಇಂದ್ರನು ನಗುತ್ತಾ, ನಾನು ಸಂತುಷ್ಟನಾದೆನು, ಇನ್ನು ನಾನು ಹೊರಡುವೆನು ಎಂದು ಹೇಳಿ ಆಶ್ರಮದಿಂದ ಹೊರಬಂದನು. ಆದರೆ ಅದೇ ವೇಳೆಗೆ ಗೌತಮರು ಆಶ್ರಮವನ್ನು ಪ್ರವೇಶಿಸಿದನ್ನ ಕಂಡು ನಡುಗಿದನು. ಗೌತಮರು ಸ್ನಾನ ಮಾಡಿ ಶುಚಿಯಾಗಿ ಕೈಯಲ್ಲಿ ದರ್ಭೆ ಸಂಹಿತೆಗಳನ್ನು ಹಿಡಿದು ಯಜ್ಞೇಶನಂತೆ ಜ್ವಾಲಿಸುತ್ತಾ ಅವನ ಎದುರಿಗೆ ಬಂದು ನಿಂತರು. ಅವನನ್ನ ಕಂಡು ಇಂದ್ರನು ನಡುಗಿದನು. ಇಂದ್ರನೇ, ಈ ವೇಷವನ್ನ ಧರಿಸಿ ಬಂದು ದುಷ್ಕಾರ್ಯವನ್ನ ಮಾಡಿರುವೆಂದು ಗೌತಮನಿಗೆ ತಿಳಿಯಿತು. ಕೋಪದಿಂದ ಇಂದ್ರನನ್ನ ನೋಡಿ, ದುರ್ಬುದ್ಧಿ ಉಳ್ಳವನೇ, ನನ್ನ ರೂಪ ಧರಿಸಿ ನೀನು ಈ ಅಕೃತ್ಯವನ್ನ ಮಾಡಿರುವೆ, ನಿನ್ನ ವೃಷಣಗಳೆರಡೂ ಬಿದ್ದು ಹೋಗಲಿ ಎಂದು ಶಪಿಸಿದರು. ತಕ್ಷಣ ಇಂದ್ರನ ವೃಷಣಹೀನನಾದನು. ಗೌತಮರ ಅಹಲ್ಯೆಗೆ, ದುರ್ಬುದ್ಧಿಯುಳ್ಳವಳೆ, ನೀನು 1000 ವರ್ಷಗಳ ಕಾಲ ಈ ಉಪವನದಲ್ಲಿಯೇ ಕೇವಲ ಗಾಳಿಯನ್ನ ಆಹಾರವಾಗಿ ಹೊಂದಿ ಭಸ್ಮರಾಶಿಯ ಮೇಲೆ ಮಲಗುತ್ತಾ ಯಾರ ಕಣ್ಣಿಗೂ ಗೋಚರಿಸದೆ ಈ ಆಶ್ರಮದಲ್ಲಿ ಇರು. ದಶರಥನ ಪುತ್ರನಾದ ಶ್ರೀರಾಮ ವನವನ್ನು ಪ್ರವೇಶಿಸಿದಾಗ ನೀನು ಹುತಾತ್ಮನಾಗುವೆ. ಶ್ರೀರಾಮನು ಈ ವನಕ್ಕೆ ಪಾದಸ್ಪರ್ಶ ಮಾಡಿದಾಗ ನಿನಗೆ ಶಾಪ ವಿಮೋಚನೆಯಾಗಿ ನಿನ್ನ ಪೂರ್ವ ಶರೀರವನ್ನು ಪಡೆದು ನನ್ನನ್ನು ಸೇರಿ ಸುಖವಾಗಿರುವೆ ಎಂದು ಹೇಳಿ ಆ ಆಶ್ರಮವನ್ನು ತ್ಯಜಿಸಿ ರಮ್ಯವಾದ ಹಿಮ ಪರ್ವತವನ್ನು ತಪ್ಪಲಿನಲ್ಲಿ ತಪಸ್ಸು ಮಾಡಲು ಹೊರಟು ಹೋದರು. ಇಂದ್ರನು ತನಗುಂಟಾದ ದುರ್ವ್ಯವಸ್ಥೆಯನ್ನು ನಾಚಿ ದೇವತೆಗಳ ಸಭೆಗೆ ಬಂದು ಹೇಳಿದನು, ದೇವತೆಗಳೇ, ಗೌತಮರು ಮಾಡುತ್ತಿದ್ದ ಅವರ ತಪಸ್ಸನ್ನು ಕೆಡಿಸಬೇಕೆಂದು ದೇವತೆಗಳ ಅನುಕೂಲಕ್ಕೆಂದು ನಾನು ಆತನ ಆಶ್ರಮಕ್ಕೆ ಹೋಗಿ ಈ ದುಷ್ಕಾರ್ಯವನ್ನು ಮಾಡಿದ್ದೆನು.
ಕೋಪಗೊಂಡ ಗೌತಮರು ನನ್ನನ್ನು ತನ್ನ ಪತ್ನಿಯನ್ನ ಶಪಿಸಿದರು. ಶಾಪದಿಂದ ಅವರ ತಪಸ್ಸು ಕೆಟ್ಟಿತು. ನಾನು ವೃಷಣಹೀನನಾದೆನು. ಈಗ ನೀವೆಲ್ಲರೂ ಸೇರಿ ನನ್ನ ದುರ್ವ್ಯವಸ್ಥೆಯನ್ನು ಸರಿ ಮಾಡಬೇಕು. ಆಗ ಅಗ್ನಿ ಮೊದಲಾದ ದೇವತೆಗಳು ಪಿತೃ ದೇವತೆಗಳಿಗೆ ಬಂದು ಅವರಿಗೆ ಯಜ್ಞದಲ್ಲಿ ಹವಿಸ್ಸಿನ ರೂಪವಾಗಿ ಬಂದಿರುವ ಟಗರಿನ ವೃಷಣಗಳನ್ನು ಇಂದ್ರನಿಗೆ ಕೊಡಬೇಕೆಂದು ಕೇಳಿದರು. ಪಿತೃದೇವತೆಗಳು ಟಗರಿನ ವೃಷಣವನ್ನು ಇಂದ್ರನಿಗೆ ಸಂಯೋಜಿಸಿದರು. ಇಂದ್ರನು ವೇಷವೃಷಣನಾದನು. ಅಂದಿನಿಂದ ಪಿತೃಗಳ ವೃಷಣರಹಿತವಾದ ಟಗರನ ಯಜ್ಞದಲ್ಲಿ ಸ್ವೀಕರಿಸಿದರು. ಈ ರೀತಿ ಗೌತಮರ ವೃತ್ತಾಂತವನ್ನ ಕೇಳಿ ವಿಶ್ವಾಮಿತ್ರರು, ವತ್ಸ, ಪುಣ್ಯಾತ್ಮರಾದ ಗೌತಮರು ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಯನ್ನ ಶಾಪದಿಂದ ಬಿಡಿಸಿ ಅವಳನ್ನ ಉದ್ಧರಿಸು ಎಂದರು. ರಾಘವನು ವಿಶ್ವಾಮಿತ್ರನೊಡನೆಯೂ ಲಕ್ಷ್ಮಣನೊಡನೆಯೂ ಗೌತಮರ ಆಶ್ರಮವನ್ನು ಪ್ರವೇಶಿಸಿದನು. ಆಶ್ರಮದೊಳಗೆ ರಾಮನು ಕಾಲಿಟ್ಟ ಒಡನೆ ಅಲ್ಲಿ 1000 ವರ್ಷಗಳಿಂದ ತಪಸ್ಸು ಮಾಡುತ್ತಾ ತೇಜಸ್ವಿನಿಂದ ಕೂಡಿದ ಲೋಕಾತಿಶಯವಾದ ಸೌಂದರ್ಯವನ್ನು ಹೊಂದಿದ ಪತಿ ಶಾಪದಿಂದ ಯಾರ ಕಣ್ಣಿಗೂ ಬೀಳದಂತೆ ಇರುತ್ತಿದ್ದ ಅಹಲ್ಯೆಯನ್ನ ಕಂಡನು. ಶ್ರೀರಾಮನ ದರ್ಶನದಿಂದ ಅಹಲ್ಯೆಯು ಶಾಪವಿಮುಕ್ತಳಾಗಿ ಎಲ್ಲರ ಕಣ್ಣಿಗೂ ಗೋಚರಿಸಿದಳು. ಮಹಾ ಮಹಿಮಲಾದ ಅಹಲ್ಯೆಯನ್ನು ನೋಡಿದೊಡನೆ ರಾಮ ಲಕ್ಷ್ಮಣರು ಸಂತೋಷದಿಂದ ಅವಳ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದರು. ಅಹಲ್ಯೆಯು ರಾಮ ಲಕ್ಷ್ಮಣನ ಅರ್ಘ್ಯ ಪಾದ್ಯ ಆಂಚ ನಿಯಮಗಳಿಂದಲೂ ಕಂದ ಮೂಲ ಫಲಗಳಿಂದಲೂ ಯಥಾವಿಧಿಯಾಗಿ ಸತ್ಕರಿಸಿದಳು. ಆ ಪವಿತ್ರವಾದ ಸನ್ನಿವೇಶದಲ್ಲಿ ದೇವದುಂಬಿಗಳು ಮೊಳಗಿ ಪುಷ್ಪವೃಷ್ಟಿಯಾಯಿತು. ಗಾಂಧರ್ವ ಅಪ್ಸರೆಯರು ನರ್ತಿಸಿದರು. ಶಾಪ ವಿಮೋಚನೆ ಹೊಂದಿದ ಅಹಲ್ಯೆಯನ್ನು ಎಲ್ಲರೂ ಶ್ಲಾಘಿಸಿದರು. ದಿವ್ಯ ದೃಷ್ಟಿಯಿಂದ ಗೌತಮರು ತಮ್ಮ ಆಶ್ರಮಕ್ಕೆ ರಾಮನು ಪ್ರವೇಶಿಸಿದನ್ನ ತಿಳಿದು ಒಡನೆ ಅಲ್ಲಿಗೆ ಬಂದು ಸೇರಿದರು. ಅಹಲ್ಯ ಗೌತಮರು ಸಂತೋಷದಿಂದ ಸೇರಿ ರಾಮನನ್ನ ಸತ್ಕರಿಸಿ ತಪಸ್ಸಿನಲ್ಲಿ ನಿರತರಾದರು. ನಂತರ ವಿಶ್ವಾಮಿತ್ರರೊಡಗೂಡಿ ರಾಮ ಲಕ್ಷ್ಮಣರು ಮಿಥಿಲಾ ಪಟ್ಟಣಕ್ಕೆ ಪ್ರಯಾಣ ಬೆಳೆಸಿದರು. ಮಿಥಿಲಾ ಪಟ್ಟಣವನ್ನು ಸೇರಿ ಎಲ್ಲರೂ ಜನಕನ ಯಜ್ಞಶಾಲೆಗೆ ಹೋದರು. ರಾಮನು ಅಲ್ಲಿನ ವೈಭವವನ್ನು ನೋಡಿ ವಿಶ್ವಾಮಿತ್ರರನ್ನ ಕುರಿತು, ಮಹಾಭಾಗ, ಮಹಾತ್ಮನಾದ ಜನಕರಾಜನ ಯಜ್ಞ ಸಮೃದ್ಧಿಯು ಅತಿಶಯವಾಗಿದೆ. ವೇದಾಧ್ಯಯನ ಸ್ವಪ್ನರಾದ ಅನೇಕ ಬ್ರಾಹ್ಮಣರು ಬೇರೆ ಬೇರೆ ದೇಶಗಳಿಂದ ಬಂದಿರುತ್ತಾರೆ. ಎಲ್ಲೆಲ್ಲೂ ಋಷಿಗಳ ಕುಟೀರಗಳು ಕಾಣುತ್ತಿವೆ. ಇಲ್ಲಿ ನಮಗೆ ಅನುಕೂಲವಾದ ಸ್ಥಳ ಯಾವುದು ತಿಳಿಸಬೇಕು ಎಂದನು. ವಿಶ್ವಾಮಿತ್ರರು ಜನರ ಗುಂಪಿಲ್ಲದ ಪವಿತ್ರವಾದ ನೀರಿನ ಸೌಕರ್ಯವೂ ಇದ್ದ ಜಾಗವನ್ನು ತೋರಿಸಿದರು. ವಿಶ್ವಾಮಿತ್ರರು ಅಲ್ಲಿಗೆ ಬಂದಿರುವ ವಾರ್ತೆಯನ್ನು ಕೇಳಿ ಜನಕ ಮಹಾರಾಜನು ಪುರೋಹಿತರಾದ ಶತನಂದರೊಡನೆ ಬಂದು ವಿಶ್ವಾಮಿತ್ರರನ್ನ ಎದುರಾದನು. ಋತ್ವಿಜರು ಅರ್ಘ್ಯ ಪಾದ್ಯಗಳನ್ನು ವಿಶ್ವಾಮಿತ್ರರಿಗೆ ಸಮರ್ಪಿಸಿದರು. ವಿಶ್ವಾಮಿತ್ರರು ಜನಕರಾಜನ ಮತ್ತು ಅವನ ರಾಜ್ಯದ ಕೋಶ, ಯೋಗಕ್ಷೇಮ ಮತ್ತು ಯಜ್ಞದ ಬಗ್ಗೆ ವಿಚಾರಿಸಿದರು. ಹೀಗೆ ಪರಸ್ಪರ ಕುಶಲ ಪ್ರಶ್ನೆಗಳಾದ ಮೇಲೆ ಜನಕರಾಜನು, ಶತನಂದನು, ವಿಶ್ವಾಮಿತ್ರರು, ರಾಮ ಲಕ್ಷ್ಮಣರು, ಋತ್ವಿಕಿಗಳು ಕ್ರಮವಾಗಿ ತಮಗೆ ತಕ್ಕ ಸ್ಥಾನಗಳಲ್ಲಿ ಕುಳಿತುಕೊಂಡರು. ಜನಕರಾಜನು ಸಂತಸದಿಂದ, ಮಹರ್ಷಿಗಳೇ, ನಿಮಗೆ ಮಂಗಳ. ಇಲ್ಲಿ ಎಲ್ಲ ಯಜ್ಞ ಸಮೃದ್ಧಿಯು ದೇವತೆಗಳಿಂದ ಅನುಗ್ರಹಿಸಲ್ಪಟ್ಟಿದೆ. ತಮ್ಮ ದರ್ಶನದಿಂದ ಯಜ್ಞದ ಪೂರ್ಣ ಫಲವು ಪ್ರಾಪ್ತವಾದಂತೆ ಆಯಿತು. ಈ ಯಾಗಕ್ಕೆ ಇನ್ನು 12 ದಿನಗಳು ಉಳಿದಿವೆ ಎಂದು ಋತ್ವಿಕಿಗಳು ಹೇಳಿರುವರು. ಹೋಮದಲ್ಲಿ ಹವಿರ್ಭಾಗಿಗಳನ್ನು ಸ್ವೀಕರಿಸಲು ದೇವತೆಗಳು ಪ್ರತ್ಯಕ್ಷರಾಗಿ ಬರುವರು. ತಾವು ಅವರನ್ನೆಲ್ಲ ನೋಡಬಹುದು ಎಂದು ಹೇಳಿ ರಾಮಲಕ್ಷ್ಮಣರನ್ನ ನೋಡಿ ವಿಶ್ವಾಮಿತ್ರರನ್ನು, ಮಹರ್ಷಿಗಳೇ, ನಿಮಗೆ ಮಂಗಳ. ದೇವತೆಗಳಂತೆ ಪರಾಕ್ರಮವುಳ್ಳ, ಆನೆಯಂತೆ ವೀರ ಮಂದಗತಿಯುಳ್ಳ, ಸಿಂಹದಂತೆ ಗಮನವುಳ್ಳ, ವೃಷಭನಂತೆ ಹೆಗಲುಗಳನ್ನುಳ್ಳ, ತಾವರೆ ಎಸಲಿನಂತೆ ಕಣ್ಣುಗಳುಳ್ಳ, ಅಶ್ವಿನಿ ದೇವತೆಗಳಂತೆ ಕಾಣುತ್ತಿರುವ ಈ ಕುಮಾರರು ಯಾರು? ಇವರು ಬಿಲ್ಲು ಬಾಣಗಳನ್ನು ಹಿಡಿದು ಪಾದಾಚಾರಿಗಳಾಗಿ ಇಷ್ಟು ದೂರ ಬರಲು ಕಾರಣವೇನು ಎಂದು ಕೇಳಿದರು. ಇವರು ಯಾವ ಪುಣ್ಯ ಪುರುಷನ ಮಕ್ಕಳು? ಪರಸ್ಪರ ಅನುರೂಪರಾಗಿ ವೀರರಾದ ಇವರ ಬಗ್ಗೆ ತಿಳಿಸಬೇಕು ಎಂದನು. ವಿಶ್ವಾಮಿತ್ರರು, ಜನಕರಾಜ, ಇವರು ಅಯೋಧ್ಯಪತಿಯಾದ ದಶರಥ ಮಹಾರಾಜನ ಮಕ್ಕಳು ಎಂದು ರಾಮ ಲಕ್ಷ್ಮಣರ ಪರಿಚಯ ಮಾಡಿಸಿ ತಾವು ಸಿದ್ಧಾಶ್ರಮಕ್ಕೆ ರಾಮ ಲಕ್ಷ್ಮಣರನ್ನ ಕರೆದು ತಂದ ಬಗ್ಗೆ, ರಾಕ್ಷಸ ಸಂಹಾರದ ವಿವರ, ವಿಶಾಲ ನಗರಿಯ ದರ್ಶನ, ಅಹಲ್ಯ ದರ್ಶನ ಮತ್ತು ಶಾಪ ವಿಮೋಚನೆ, ಮಹರ್ಷಿ ಗೌತಮರೊಡನೆ ಸಮಾಗಮ ಇವೆಲ್ಲವನ್ನ ವಿಸ್ತಾರವಾಗಿ ತಿಳಿಸಿ ಅಪೂರ್ವವಾದ ಧನಸ್ಸನ್ನು ನೋಡಲು ಮಿಥಿಲೆಗೆ ಬಂದಿರುವುದಾಗಿ ಹೇಳಿದರು. ವಿಶ್ವಾಮಿತ್ರರ ಮಾತನ್ನ ಕೇಳಿ ಗೌತಮರ ಹಿರಿಯ ಮಗನಾದ ಶತಾನಂದರು ತನ್ನ ತಾಯಿಯ ಶಾಪ ವಿಮೋಚನೆ ಮಾಡಿದ ದಿವ್ಯ ರೂಪನಾದ ರಾಮನನ್ನ ಕಂಡು ಆಶ್ಚರ್ಯಗೊಂಡು ವಿಶ್ವಾಮಿತ್ರರನ್ನ ಕೇಳಿದನು. ಮಹರ್ಷಿಗಳೇ, ದೀರ್ಘ ತಪಸ್ಸನ್ನ ಮಾಡುತ್ತಿದ್ದ ನನ್ನ ತಾಯಿಯನ್ನ ಶ್ರೀರಾಮನಿಗೆ ನೀವೇ ತೋರಿಸಿದ್ದೀರಾ? ನಮ್ಮ ತಾಯಿಯು ರಾಮನನ್ನ ಸತ್ಕರಿಸಿದಳೆ? ರಾಮ ಸಂದರ್ಶನದ ನಂತರ ನನ್ನ ತಾಯಿಯು ಶಾಪದಿಂದ ಬಿಡಲ್ಪಟ್ಟು ತನ್ನ ತಂದೆ ಗೌತಮರನ್ನ ಸೇರಿದಳೆ? ಗೌತಮರು ರಾಮನನ್ನ ಸತ್ಕರಿಸಿದರೆ ಹಾಗೆಯೇ ರಾಮನು ತನ್ನ ತಂದೆಗೆ ಅಭಿನಂದನೆ ಮಾಡಿದನೆ. ಎಲ್ಲವನ್ನ ವಿಸ್ತಾರವಾಗಿ ಹೇಳಿ. ಗೌತಮರ ಮಾತಿಗೆ ಉತ್ತರಿಸುತ್ತಾ ವಿಶ್ವಾಮಿತ್ರರು, ಮುನಿಶ್ರೇಷ್ಠನೇ, ಏನೇನು ನಡೆಯಬೇಕು ಎಲ್ಲವೂ ಲೋಪವಿಲ್ಲದೆ ನೆರವೇರಿತು. ನನ್ನ ಕರ್ತವ್ಯನ ನಾನು ನೆರವೇರಿಸಿರುವೆನು. ಇದರಿಂದ ಪರಶುರಾಮನ ತಾಯಿಯಾದ ರೇಣುಕಾದೇವಿಯು ಜಮದಗ್ನಿಯನ್ನ ಸೇರಿದಂತೆ ನಿನ್ನ ತಾಯಿಯು ಅಹಲ್ಯೆಯು ಗೌತಮರನ್ನ ಸೇರಿದಳು ಎಂದರು. ಶತಾನಂದರು ಸಂತೋಷದಿಂದ, ನರಶ್ರೇಷ್ಠನಾದ ರಾಮನೇ, ನಿನಗೆ ಸ್ವಾಗತ. ಮಹಾತ್ಮರಾದ ಈ ವಿಶ್ವಾಮಿತ್ರರೊಡನೆ ನೀನು ಇಲ್ಲಿಗೆ ಬಂದಿರುವೆ. ಇವರ ತಪಸ್ಸಿನಿಂದಲೇ ಬ್ರಹ್ಮರ್ಷಿಗಳಾದವರು. ನಿನ್ನ ಶ್ರೇಯಸ್ಸಿಗೆಲ್ಲ ಈತನೇ ಮೂಲ. ಇವರ ನಿನಗೆ ರಕ್ಷಣೆಯಾಗಿರುವರು. ನೀನು ಅದೃಷ್ಟಶಾಲಿ. ಈ ಮಹಾತ್ಮರ ಮಹಿಮೆಯನ್ನು ನಿನಗೆ ಕ್ರಮವಾಗಿ ತಿಳಿಸುವೆನು, ಕೇಳುವಂತನಾಗು ಎಂದು ಹೇಳಿ ಶತಾನಂದರು ವಿಶ್ವಾಮಿತ್ರರ ಚರಿತ್ರೆಯನ್ನ ಹೇಳಲು ಉಪಕ್ರಮಿಸಿದರು. ಈತನು ಮೊದಲು ರಾಜನಾಗಿದ್ದನು. ಧರ್ಮಗಳನ್ನ ತಿಳಿದು ಶಸ್ತ್ರಾಸ್ತ್ರ ವಿದ್ಯೆಗಳನ್ನ ನಿಪುಣನೂ ಆಗಿ ಪ್ರಜೆಗಳ ಕ್ಷೇಮವನ್ನ ಚಿಂತಿಸುತ್ತಾ ರಾಜ್ಯವಾಳುತ್ತಿದ್ದನು. ಈತನ ವಂಶವು ಸಾಕ್ಷಾತ್ ಬ್ರಹ್ಮನಿಂದಲೇ ಹುಟ್ಟಿರುವುದು. ಪ್ರಜಾಪತಿ ಬ್ರಹ್ಮನಿಗೆ ಕುಶನೆಂಬ ಮಾನಸ ಪುತ್ರನಿದ್ದನು. ಭೂಪತಿಯಾಗಿ ರಾಜ್ಯವಾಳಿದ ಅವನಿಗೆ ಧಾರ್ಮಿಕನು ಬಲಶಾಲಿಯೂ ಆದ ಕುಶನಭ ಎಂಬವನು ಮಗನಾಗಿ ಹುಟ್ಟಿದನು. ಕುಶನಭನಿಗೆ ಗಾದಿ ಎಂಬ ಪುತ್ರನು. ಮಹಾನುಭಾವನಾದ ಗಾದಿಯ ಪುತ್ರರೇ ಈ ವಿಶ್ವಾಮಿತ್ರರು. ಇವರು ಅನೇಕ ವರ್ಷಗಳವರೆಗೂ ಧರ್ಮದಿಂದ ರಾಜ್ಯವಾಳುತ್ತಿದ್ದರು. ಒಮ್ಮೆ ಇವರು ತಮ್ಮ ಅಕ್ಷೋಹಿಣಿ ಸೇನೆದೊಡನೆ ವಿಜಯ ಯಾತ್ರೆಗೆಂದು ಹೊರಟು ಭೂಮಿಯನ್ನೆಲ್ಲ ಸುತ್ತುತ್ತಾ ಅನೇಕ ದೇಶಗಳನ್ನ, ಪಟ್ಟಣಗಳನ್ನ, ನದಿ ನಂದಗಳನ್ನ, ಪರ್ವತ ಗಿರಿ ದುರ್ಗ ಅರಣ್ಯಗಳನ್ನ, ಋಷಿಗಳ ಆಶ್ರಮವನ್ನು ನೋಡುತ್ತಾ ಕೊನೆಗೆ ರಮಣೀಯವಾಗಿದ್ದ ವಶಿಷ್ಠರ ಆಶ್ರಮಕ್ಕೆ ಬಂದರು. ಅಲ್ಲಿ ಶ್ರೋತ್ರಿಯವಾದ ಬ್ರಾಹ್ಮಣರು, ಬ್ರಹ್ಮರ್ಷಿಗಳು, ದೇವರ್ಷಿಗಳು ತಪಸ್ಸು ಮಾಡುತ್ತಿದ್ದರು. ಅವರಲ್ಲಿ ಕೆಲವರು ಗಾಳಿಯನ್ನ ಆಹಾರವಾಗಿಯೂ, ಕೆಲವರು ನೀರನ್ನೇ ಆಹಾರವಾಗಿಯೂ, ಕೆಲವರು ತರಗೆಲೆಯನ್ನ ಆಹಾರವನ್ನವಾಗಿಯೂ ತೆಗೆದುಕೊಳ್ಳುತ್ತಿದ್ದರು. ಹೀಗೆ ಬೇರೆ ಒಂದು ಬ್ರಹ್ಮ ಲೋಕದಂತೆ ಇದ್ದ ವಶಿಷ್ಠಾಶ್ರಮವನ್ನು ನೋಡಿ ವಿಶ್ವಾಮಿತ್ರರು ಸಂತೋಷಪಟ್ಟು ವಶಿಷ್ಠರಿಗೆ ನಮಸ್ಕರಿಸಿದರು. ವಶಿಷ್ಠರಿಗೆ ನಮಸ್ಕರಿಸಿದ ವಿಶ್ವಾಮಿತ್ರರು ಏನು ಮಾಡಿದರು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.